ಲೆಂಟ್ ಟು ಮೀ ನೌ ಈಗ ನನ್ನ ಮಾತು ಕೇಳು ಅಬ್ ಮೇರಿ ಬಾತ್ ಸುನೋ ಪ್ಲೀಸ್ ವಾಕ್ ಸ್ಲೋಲಿ ದಯವಿಟ್ಟು ನಿಧಾನವಾಗಿ ನಡೆಯಿರಿ ಕೃಪೆಯ ಧೀರೆ ಚಲೇ ವೇರ್ ಆರ್ ಯು ಗೋಯಿಂಗ್ ನೀವು ಎಲ್ಲಿಗೆ ಹೋಗುತ್ತಿದ್ದೀರಾ ಆಪ್ ಕಹ ಜಾ ರಹೇಹೆ ಹೌ ಲಾಂಗ್ ವಿಲ್ ಇಟ್ ಟೇಕ್ ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ कितना समय लगेगा वाई आर यू गोईंगाके तुम क्यों जा रहे हो? डोंट गो देर नाउ ಈಗ ಅಲ್ಲಿಗೆ ಹೋಗಬೇಡ ಅಬ್ ವಹಾ ಮತ್ ಜಾ ಐ ವಿಲ್ ನಾಟ್ ಎಕ್ಸೆಪ್ಟ್ ದಿಸ್ ನಾನು ಇದನ್ನು ಸ್ವೀಕರಿಸುವುದಿಲ್ಲ ಮೆ ಇಸೆ ಸ್ವೀಕಾರ ಕರುಂಗಿ ಐ ವಾಸ್ ಸರ್ಚಿಂಗ್ ಯೂ ನಾನು ನಿನ್ನನ್ನು ಹುಡುಕುತ್ತಿದ್ದೆ ಮೇ ತುಮೆ ಢೂಂಡ್ ಡೋಂಟ್ ಡೂ ನೌ ಎನಿಥಿಂಗ್ ಈಗ ಏನು ಮಾಡಬೇಡಿ अब कुछ मत करो वाई वट हैपेंड या के ये नहीं तू क्यों क्या हुआ ओके यू कैन गो नाउ सरी नीव ईगा होगा बहुदु ठीक है अब आप जा सकते हैं एनीथिंग एल्स बेरे ये ना दरु और कुछ ಐ ಡೋಂಟ್ ನೋ ವಾಟ್ ಹ್ಯಾಪೆಂಡ್ ಏನಾಯಿತು ನನಗೆ ಗೊತ್ತಿಲ್ಲ ಕ್ಯಾ ಹುಹೆ ಮುಜೆ ನಹಿ ಪತಾ ಶೀ ಈಸ್ ಡೂಯಿಂಗ್ ಹರ್ ಜಾಬ್ ಅವಳು ತನ್ನ ಕೆಲಸ ಮಾಡುತ್ತಿದ್ದಾಳೆ वह अपना काम कर रही है आई विल टॉक विथ हर नानू अवला जोते माता नाड़ मैं उससे बात करूंगी